Hi, good morning. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಇವತ್ತು ಬೆಳಗ್ಗೆನೆ ಬಟ್ಟೆ ಎಲ್ಲ ವಾಶಿಗೆ ಹಾಕ್ತಾ ಇದ್ದೇನೆ, ಯಾಕಂದರೆ ಬಿಸಿಲಂತೂ ತುಂಬ ಇದೆ, ಒಳ್ಳೆ ಆಗ್ತದೆ. ಹಾಗೆ ಇವಾಗ ಬಟ್ಟೆ ವಾಶಿಗೆ ಹಾಕುದು. ನನ್ನ ಮಗಳಿಗೆ ಗುಡಿಸಲಿಕ್ಕೆ ಹೇಳಿದ್ದೇನೆ, ಇನ್ನು ಅವಳಿಗೆ ಹೇಳುದು ಡೈಲಿ ಸ್ವಲ್ಪ ಗುಡಿಸು ಅಂತ. ಇನ್ನು ಕಲಿಬೇಕಲ್ವ ಕೆಲಸ ಎಲ್ಲ. ಸರಿ ಗುಡಿಸ, ಇಡೀ ಮನೆ ಗುಡಿಸ್ಬೇಕೀಗ, ಅಷ್ಟು ಸಾಕಾಗೋದಿಲ್ಲ. ಓಕೆ, ನನಗೀಗ ಒಂದೆರಡು ಟವಲ್ ತಗೊಂಡಿದ್ದೆ ನಾನು, ಅದು ವಾಷಿಂಗ್ ಮಷೀನಲ್ಲಿ ಹಾಕಿದ್ದು, ಅದರದ್ದು ಇದೇ ಕ್ಲೀನ್ ಆಗಲಿಲ್ಲ. ಈಗ ಅದು ಕೈಯಲ್ಲಿ ವಾಶ್ ಮಾಡಬೇಕು. ನಾನೀಗ ಅದು ಎರಡು ಟವಲ್ ವಾಶ್ ಮಾಡಿ ಬರ್ತೇನೆ. Cat, dog, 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 cow, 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 cow. Where is cow? Bibi ನೈ, where is cow? Cow, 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 cow. Show me cow. Where is cow? Ah, cat, cat, dog, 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 rat, rabbit, rabbit, cat, cat. ಸಾಕು. ಇನ್ನು ಇನ್ನು ನಾನು ಇದು ಟವೆಲ್ ವಾಶಿಗೆ ಹೋಗುದು. ಇದು ಟವೆಲಲ್ಲಿ ಈ ರೀತಿಯಾಗಿ ಇದು ಹೋಗ್ತದೆ. ನಾನು ಮಷೀನಲ್ಲಿ ವಾಶ್ ಮಾಡಿದ್ದೆ, ಆದರೂ ಕೂಡ ಮೈ ಒರೆಸುವಾಗ ಒಂಥರ ಇದರಲ್ಲಿ ಒಂಥರ ಇದರದ್ದೆಲ್ಲ ಸಣ್ಣ ಸಣ್ಣ ಕಾಟನ್ ಥರ ಹೋಗ್ತದೆ ನೋಡಿ ಈ ರೀತಿ ಇದೆಲ್ಲ. ಹಾಗಿದು ಕೈಯಲ್ಲಿ ಚೆನ್ನಾಗಿ ಇವಾಗ ವಾಶ್ ಮಾಡೋದು ಅಂತ, ಆಗ ಕ್ಲೀನ್ ಆಗ್ತದ ನೋಡಬೇಕು. ತೋರಿಸ್ತೇನೆ ನೋಡಿ ಈಗ ಈ ಥರ ಒದ್ದೆ ಎಲ್ಲ ಒದ್ದೆ ಮೈಯಲ್ಲಿ ಈ ರೀತಿ ಮಾಡಿ ಟಚ್ ಮಾಡಿದಾಗ ನೋಡಿ ಅಂತೆ ಕೈಯಲ್ಲಿ ಕಾಣ್ತದ, ಕಾಣ್ತಾ ಉಂಟಾ ಇಲ್ವಾ ನೋಡಿ, ಇಲ್ಲಿ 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 ಈ ರೀತಿಯಾಗೆಲ್ಲ ಮೈಗೆಲ್ಲ ಇದಾಗ್ತದೆ ನೋಡಿ.
ಹ್ಮ್
ಇಲ್ಲಿ ಉಂಟಲ್ಲ ಹೀಗೆ ನೋಡಿ, ಹೀಗೆ ಅದು ಒದ್ದೆಯಲ್ಲಿ ಇದು ಮಾಡಿದರೆ ಆಗ್ತದೆ. ಅದಕ್ಕೆ ಅದನ್ನೀಗ ಸರಿ ವಾಶ್ ಮಾಡಿದರೆ ಹೋಗ್ತದ ನೋಡಬೇಕು.
ಹ್ಮ್
ನೋಡಿ ಇಲ್ಲಿ ಸಹ ಇದಾಗ್ತಾ ಉಂಟು ನೋಡಿ, ಎಷ್ಟು ನೋಡು ಕಾಣ್ತದ ಅದು ಅದೊಂಥರ ಇದು ಉಂಟು.
ಹ್ಮ್ ಕ್ಯಾಮ್ರಲ್ಲಿ ಕಾಣ್ತದೆ ಹಾರ್.
ಅದು ಹೇಗೆ ಈಗ ಸ್ವಲ್ಪ ಇದು ಮಾಡಿದರೆ ಹೋಗ್ಬೋದು. ಇದನ್ನು ನೋಡಿ, ಇದನ್ನು ನೋಡಿ.
ರಾಯ್ ನೋಡಿ ನೀರಲ್ಲಿ ಆಡ್ತಾ ಇದ್ದಾನೆ.
ರಾಯ್ ಅವನಿಗೆ ಸಿಕ್ಕಿದ್ದೆ ಚಾನ್ಸ್ ಅಂತ. ಸ್ವಲ್ಪ ಬಿಸಿಲುಂಟು ಅಲ್ಲಿ, ಬಿಸಿಲು ತೋರಿಸಂತೆ ಎಷ್ಟು ಬಿಸಿಲು ಉಂಟು.
ಕ್ಯಾಮ್ರಲ್ಲಿ ಎಷ್ಟು
ನಾನು ಅದಕ್ಕೀಗ ಇದನ್ನು ವಾಶ್ ಮಾಡಿ, ಎರಡು ಸವಾಲು ಉಂಟು, ವಾಶ್ ಮಾಡಿ ಒಣಗಿಸಿದ್ರೆ ಒಣಗ್ತದಲ್ಲ ಸಾಯಂಕಾಲದ.
ಹ್ಮ್.
ರಾಯ್ ಶಿ ರಾಯ್ ಏ ಏ ಬೈರಸ್ ತನಕ ತನಕ. ನಾನು ಹೊರಗಡೆ ಬಟ್ಟೆ ಎಲ್ಲ ವಾಶ್ ಮಾಡಬೇಕಿಲ್ಲ, ಓಡಿ ಬರ್ತಾನ ಅವನು, ರೆಡಿ ಅವನು. ರಾಯ್ ಇದೊಂದು ಕೆಲಸ ಆಯಿತು. ಇದು ನಾನು ನರ್ತೆ ತಂದಿದ್ದೆ ಅಲ್ವಾ, ಇದರಲ್ಲಿ ಸ್ವಲ್ಪ ಉಂಟು. ಇದೀಗ ಚೆನ್ನಾಗಿ ವಾಶ್ ಎಲ್ಲ ಮಾಡಿ ಬೇಯಿಸಿ ಇಡುವುದು. ಮತ್ತು ಇನ್ನು ಸ್ವಲ್ಪ ತರಲಿಕ್ಕುಂಟು, ಅದು ತಂದ ನಂತರ ಒಟ್ಟಿಗೆ ಪದಾರ್ಥ ಮಾಡುವುದು ಅಂತ. ಇದೀಗ ಆಯಿತು ವಾಶ್ ಎಲ್ಲ ಮಾಡಿ. ಇನ್ನಿವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡಬೇಕು. ಆ್ಯಕ್ಚುಲಿ ಇದು ತುಂಬ ಸಣ್ಣ ಸಣ್ಣ ಉಂಟು, ಯಾಕೆ ತುಂಬ ದೊಡ್ಡದಿರ್ತದೆ, ಒಂದು ಇಷ್ಟಿಷ್ಟು ದೊಡ್ಡದಾಗುವಷ್ಟು ಇರ್ತದೆ. ನಮಗೆ ಅದು ಸಿಕ್ಕಿರಲಿಲ್ಲ. ಇನ್ನೀಗ ಇದನ್ನು ಬೇಯಿಸೋದು. ನಮ್ಮ ಮನೆಯಲ್ಲಿ ಕರೇಲ, ಕರೇಲದ್ದು ಪದಾರ್ಥ, ಕರೇಲ ಬೆಲ್ಲ ಎಲ್ಲ ಹಾಕಿ ಮಾಡಿದ್ದು. ಅದೆಲ್ಲ ರೆಸಿಪಿ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ ಅದರದ್ದು. ಇದನ್ನು ಈಗ ಬೇಯಿಸಲಿಕ್ಕೆ ಇಟ್ಟಿದ್ದೇವೆ, ಇನ್ನು ಮತ್ತೆ ತೋರಿಸ್ತೇನೆ. ಇದು ಇವಾಗ ಬಾಯ್ಲ್ ಆಗಿದೆ. ಅದು ಶಲ್ಲಿಗೆ ಎಲ್ಲ ಅದರದ್ದು ಇದಿರ್ತದಲ್ವ, ಅದೆಲ್ಲ ಬಿಟ್ಟಿ ಬಿಟ್ಕೊಂಡಿದೆ ನೋಡಿ ಮೇಲೆ. ಇದನ್ನಿವಾಗ ಇದರೊಳಗಿರುವ ಮಾಂಸವನ್ನು ತೆಗಿಬೇಕು. ತೆಗೆದು ನಾನು ಫ್ರಿಜ್ಜಲ್ಲಿ ಇಡೋದು ಅಂತ, ಯಾಕಂದರೆ ಇದು ಸಾಕಾಗೋದಿಲ್ಲ ಅಲ್ಲ, ಪುನಃ ಸ್ವಲ್ಪ ಇವತ್ತು ತರಲಿಕ್ಕುಂಟು. ಹಾಗೆ ಮತ್ತೆ ಅಡುಗೆ ಮಾಡೋದು ಅದನ್ನು. ಬೆಡ್ಶೀಟ್ ಸ್ವಲ್ಪ ವಾಶ್ ಮಾಡಿ, ನಮ್ಮ ಮನೆಯಲ್ಲಿ ಡೈಲಿ ಇರ್ತದೆ ಬೆಡ್ಶೀಟ್ ವಾಶ್, ಮಕ್ಕಳಿರುವ ಮನೆಯಲ್ಲಿ ಹಾಗೆ ಅಲ್ಲ. ಒಳ್ಳೆ ಬಿಸಿಲು ಇವತ್ತು ಸಂಡೇ, ಮಕ್ಕಳಿಗೆ ರಜೆ ಉಂಟಂತ ಒಳ್ಳೆ ಬಿಸಿಲು. ಮಷೀನಲ್ಲಿ ಆಲ್ರೆಡಿ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಡ್ರೈ ಆಗ್ತದೆ, ಇನ್ನೊಂದು ಟೆನ್ ಪರ್ಸೆಂಟ್ ಸ್ವಲ್ಪ ಬಿಸಿಲು ತಾಗಿದ್ರೆ ಒಳ್ಳೆ ಆಗ್ತದೆ. ಇದನ್ನು ಸ್ವಲ್ಪ ಹೊತ್ತಾದರೆ ಹಗ್ಗ ಕೆಳಗೆ ಬರ್ತದೆ ನೋಡ, ಇಳಿದಿದೆ ಅದು. ಅದಕ್ಕೆ ಏನಾದರೂ ಒಂದು ಸಪೋರ್ಟ್ ಕೊಡಬೇಕೀಗ, ವೇಟ್ ಜಾಸ್ತಿ ಆಯ್ತದೆ ಅದು. ಬಟ್ಟೆಗಳ ರಾಶಿ, ಯಾವುದರ ರಾಶಿ?
ಬಟ್ಟೆಗೆಲ್ಲ.
ಆಯ್ತು, ಸಾಕು, ಇನ್ನು ಮತ್ತೆ ವಿಡಿಯೋ ಕಂಟಿನ್ಯೂ.
ಏ, ಹಾರಿ ಹೋಯ್ತು. ಶ್ಯಾ.
ಇಲ್ಲಿ ಒಂದು ಕಲರ್ಫುಲ್ ಅಂತ ಇದು ಲೇಡಿ ಬಗ್ ಥರನೇ ಇದೆ, ಕಾಣ್ತಾ ಉಂಟಾ?
ಡಿಸೈನ್ ಎಲ್ಲ.
ಡಿಸೈನಲ್ಲಿ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಅದು, ಎಂತವ ಅಲ್ವಾ?
ಹಾ, ಡಿಫ್ರೆಂಟ್ ಡಿಸೈನ್ ಉಂಟು ಅಲ್ಲ? ಅದು ಕೈಯಿಂದ ಹೋಗಿ ಹಾರ್ದದ್ದು.
ಹಾಂ, ಕೈ ಮೇಲೆ ಇತ್ತದು, ಮತ್ತೆ ಹಾರಿ ಹೋಗಿ ಇಲ್ಲಿ ಕೂತ್ಕೊಳ್ತು. ಹೇಗೆ ಮಾಡ್ತಾ ಉಂಟು ನೋಡೋದ್ರದ್ದು ಕಾಲೆಲ್ಲ ಅಲ್ವಾ?
ಹಾ, ಅದಲ್ಲಿ ನೀರಲ್ಲಿ ಬಿದ್ದಿತ್ತು.
ಈಗ ನಾನು ಮಧ್ಯಾಹ್ನಕ್ಕೆ ಲಿವರ್ ಮತ್ತು ಎಂತ ಇದು ಗಿಸರ್ಡ್ ಅಂತ ಹೇಳ್ತಾರಲ್ವ, ಅದರದ್ದು ಪದಾರ್ಥ. ಆಲ್ರೆಡಿ ನಾನು ಇದು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇದೀಗ ಪುನಃ ವಾಶ್ ಎಲ್ಲ ಮಾಡಲಿಕ್ಕೆ ಉಂಟು. ಕಟ್ ಮಾಡಿ ಆಯಿತು, ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಅದು ಅರಶಿನ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸ್ವಲ್ಪ ಹುಡಿ ಎಲ್ಲ ಹಾಕಿ ಇವಾಗ ಇದರದ್ದು ನೀರು ತೆಗಿಲಿಕ್ಕೆ ಉಂಟು. ಒಂದು ಬಾಯ್ಲ್ ಆದದ್ದೇ, ಇಲ್ಲಾಂದರೆ ಅದು ಸ್ವಲ್ಪ ಸ್ಮೆಲ್ ಇರ್ತದೆ. ಹಾಗೆ ಗಿಸರ್ಡ್ ಒಳ್ಳೆ ಬಾಯ್ಲ್ ಆಗಿದೆ. ಇವಾಗ ಲಿವರ್ ಹಾಕಿ ಸ್ವಲ್ಪ ಒಂದು ಕೊದಿ ತೆಗೆದ್ರೆ ಆಯಿತು. ಇವಾಗ ಬಾಯ್ಲ್ ಆಗ್ತಾ ಬಂದಿದೆ, ಇನ್ನೂ ಸ್ವಲ್ಪ ಬಾಯ್ಲ್ ಆಗಬೇಕು, ಕಲರ್ ಚೇಂಜ್ ಆಗ್ತದೆ. ಇದು ಹೇಗೆ ಮಾಡೋದು ಅಂತ ನಾನು ನನಗೆ ಅದು ಕ್ಲೀನ್ ಮಾಡಲಿಕ್ಕೆ ಉಂಟು. ಇದನ್ನು ಇವಾಗ ಕ್ಲೀನ್ ಮಾಡಲಿಕ್ಕೆ ಉಂಟು. ಹೇಗೆ ಕ್ಲೀನ್ ಮಾಡೋದಂತ ತೋರಿಸ್ತೇನೆ. ಕ್ಲೀನ್ ಮಾಡಿದರ ಮಾಂಸ ತೆಗೆದು ಫ್ರಿಜ್ಜಲ್ಲಿ ಇಡುದು, ಯಾಕಂದರೆ ಇದಿಷ್ಟು ಸಾಕು. ಇಲ್ಲಿ ಸ್ವಲ್ಪ ಬೆಳಕಿಗೆ ಕೂತ್ಕೊಳ್ಳುವ ಕಾಣ್ತದೆ. ಈ ಥರ ಟೂತ್ ಪಿಕ್ ಬೇಕು, ಟೂತ್ ಪಿಕ್ ಬೇಕಂತ ಇಲ್ಲ, ಇದು ಸಾಕ್ತದೆ ಅಂತ ಹೇಳ್ತಾರೆ. ಹಿಡುಸುಡಿ ಕಡ್ಡಿ ಸಾಕ್ತದೆ.
ಅವ್ರಿಗೆ ಕಾಣ್ತಾ ಇಲ್ಲ ಹೇಗಿದೆ. ಇವ
ಇದರಲ್ಲಿ ಇಲ್ಲ ಅನಿಸ್ತದ,
ತೋರಿಸಿ.
ಇದರಲ್ಲಿ ಕಾಣುವುದೇ ಇಲ್ಲ ನನಗೆ. ನೋಡಿ, ಇದರಲ್ಲಿ ಕಾಣ್ತಾ ಉಂಟು, ಕಾಣ್ತದ ಇಲ್ಲಿಯಾ?
ಇಲ್ಲ, ಹಾ ಕಾಣ್ತಾ ಉಂಟು, ಹೌದು.
ಇದನ್ನು ಈ ರೀತಿಯಾಗಿ ತೆಗೆಯುವುದು ಇದರ ಒಳಗಿದ.
ಅದು ನಾರ್ಮಲ್ ತೆಗೆಯೋದು ಗೊತ್ತಾಗ್ತದೆ.
ನೋಡಿ, ಈ ರೀತಿ ಇದು ಮಾಂಸ ಅದರದ್ದು ಕಾಣ್ತದ?
ಬಂತಲ್ಲ. ಎಷ್ಟು ದಿನ ನಂತರ ಅಲ್ಲ ತಿನ್ನೋದು, ತಿನ್ನಲೇ ಇಲ್ಲ.
ಹ್ಮ್ ನೋಡಿ, ಇಷ್ಟು ಮಾಂಸ ಬಂತು, ಇಷ್ಟು ನೋಡಿ.
ಅದು ಇನ್ನು ತೊಳಿಬೇಕಲ್ಲ ಪುನಃ.
ಹ್ಞೂ ವಾಶ್ ಮಾಡಲಿಕ್ಕೆ ಉಂಟು. ಅದಕ್ಕೆ ಸ್ವಲ್ಪ ಅರಶಿನ ಎಲ್ಲ ಹಾಕಬೇಕು. ನೋಡಿ, ಇಷ್ಟು ಚಂದ ಬರ್ತದೆ.
ಹ್ಮ್ ಅದಲ್ಲಿ ಇಲ್ಲ,
ಉಂಟಾ?
ಇರಲಿಲ್ಲ ಅದಲ್ಲಿ,
ಇದು ಶೆಲ್ ಎಷ್ಟು ಸಣ್ಣದಾದರೂ ಕೂಡ ಇದು ಇನ್ನು ಹೊಡೆದ್ರೆ ಇದರಲ್ಲಿ ಸಹ ಸಿಗ್ತದೆ.
ಒಳಗೆ ತುಂಬ ಉಂಟು.
ಅದನ್ನು ಓಪನ್ ಮಾಡಬೇಕು ಮತ್ತೆ. ಅದನ್ನು ಸ್ವಲ್ಪ ಒಂದು ನೋಡಿ, ಇಷ್ಟು ದೊಡ್ಡದಿರ್ತದೆ ಆ್ಯಕ್ಚುಲಿ.
ಅಬ್ಬೋ,
ನೋಡಿ, ಇದರದ್ದು ಇದು ಹಾಕಬಾರ್ದು, ಇದು ಸ್ವಲ್ಪ ಇದಂತೆ ಅಂತ ಕೆಸರಂತ ಹೇಳ್ತಾರೆ, ಇದನ್ನು ಹಾಕಬಾರ್ದು. ಇಷ್ಟು ಮಾಂಸ ಮಾತ್ರ ಹಾಕಬೇಕು.
ಅದೆಂತ?
ಕಾಣ್ತಾ ಉಂಟು? ಸ್ವಲ್ಪ ಹೀಗೆ ತೋರಿಸ, ಈ ಥರ ಚಂದ ಕಾಣ್ತದೆ ನೋಡಿ. ಈ ಥರ ಹೀಗೆ ತೋರಿಸ, ಆಯ್ತಾ?
ಓಕೆ, ನನಗೆ ಆಗುದಿಲ್ಲ. ಹ್ಞೂ, ಆಯ್ತಾಯ್ತು.
ಹಾಗೆ ತೋರಿಸು, ಸ್ವಲ್ಪ ಹೊತ್ತು ತೋರಿಸ್ಲಿಕ್ಕೆ ನಿನಗೆ ಉದಾಸೀನ ನಮ್ಮ ಹುಡುಗಿಗೆ
ಅದು ಹಾಂ, ಅದು ಒಂದು ಚಿಕ್ಕ
ಕಾಣಬೇಕಲ್ಲ ಸರಿ.
ನೋಡಿ ನೋಡಿ ಈ ರೀತಿ ಇದನ್ನು ಕ್ಲೀನ್ ಮಾಡೋದು. ಇದಕ್ಕೆ ಅಂದರೆ ಇದಕ್ಕೆ ಇದು ಎಂತ, ಇದಕ್ಕೆ ಸಣ್ಣ ಸಣ್ಣ ಪುಂಡಿ ಮಾಡಿ ಹಾಕಿದರೆ ಟೇಸ್ಟ್ ಆಗ್ತದೆ. ಇಲ್ಲಾಂದರೆ ಇದು ಎಂತ ಹೇಳ್ತಾರೆ, ಸ್ವಲ್ಪ ಅಲ್ಲ ಹಾಗೆ. ನಾನೀಗ ಇದನ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ನೋಡಿ ಯಾವ ರೀತಿ ಇರ್ತದೆ ಅಂತ. ಇದರದ್ದು ಬಾಯ್ಲ್ ಮಾಡಿದ ಮೇಲೆ ಒಳ್ಳೆ ಇದರದ್ದು ಮಾಂಸ ಎಲ್ಲ ಹೊರಗೆ ಬರ್ತದೆ ನೋಡಿ. ಈ ರೀತಿಯಾಗಿ ಇದನ್ನು ಕ್ಲೀನ್ ಮಾಡೋದು. ಅರಿಶಿನ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಇಡಬೇಕು ಸ್ವಲ್ಪ ಹೊತ್ತು.
ತುಂಬ ದೊಡ್ಡದಾಗಿ
ನೋಡಿ ಈ ಪೀಸನ್ನು ಹಾಕಬಾರ್ದು, ಇದರದ್ದು ಸೈಡ್ ಇರುವಂಥದ್ದು. ನೋಡಿ ಇದು ಹೇಗೆ ಹೊರಗೆ ಬಂದಿದೆ ನೋಡಿ ಅದರದ್ದು.
ಅದರ ಒಂದು
ಇದರದ್ದು ಟೇಸ್ಟ್ ಮರವಾಯಿ ತಿಂದ ಹಾಗೆ ಇರ್ತದೆ.
ಎಷ್ಟು ಬಂತು ಗೊತ್ತೇ ಆಗುದಿಲ್ಲ.
ಅಂದರೆ ಕೆಲವೆಲ್ಲ ಬರುವುದೇ ಇಲ್ಲ ನೋಡಿ, ಒಳಗೆ ಇರ್ತದೆ.
ಅದ್ರದ್ದು ಒಂದು ಶೆಲ್ಲಿದು ಒಳಗೆ ಇನ್ನೊಂದು ಚಿಕ್ಕ ಶೆಲ್ ಇರುವುದಲ್ಲ.
ಹ್ಮ್ ನೋಡಿ
ಈಗ ನೋಡಿ ಎಷ್ಟಾಯ್ತಲ್ಲ.
ಇಷ್ಟು ಕ್ಲೀನ್ ಮಾಡಿ ಆಯಿತು.
ಹ್ಮ್
ಇದು ಸ್ವಲ್ಪ ಆಯ್ತು, ಇಲ್ಲಾಂದರೆ ಇನ್ನೂ ಸಿಗ್ತದೆ.
ದೊಡ್ಡದಲ್ಲ.
ಹ್ಮ್
ಬಾಬು ಬಾಬು ಬಾಬು
ಓಪನ್ದಲ್ಲಿ
ಈ ಕಡೆ ಮಾಸದೆಲ್ಲ ಈ ರೀತಿ ಕ್ಲೀನ್ ಮಾಡಿದರೆ ಸಹ ತುಂಬ ಈಸಿ ನೋಡಿ. ಹೀಗೆ ಸಿಗ್ತದೆ, ಇದರೊಳಗೆ ಎಷ್ಟು ಉಂಟು ನೋಡಿ.
ಇದು ಇದು
ನೋಡಿ ಇದರಲ್ಲಿ ಎಷ್ಟು ಸಿಕ್ಕಿತ್ತು ನೋಡಿ.
ನಾನು ಹಿಡಿತೇನೆ.
ರಾಯ್ ರಾಯ್, ಇದು ಮಾತ್ರ ಜಾಗ್ರತೆ ಮಾಡಬೇಕು ಮಕ್ಕಳಿಗೆಲ್ಲ ಈ ರೀತಿ.
ನಾನು ಸ್ಟಿಕ್ಕಲ್ಲಿ ತೆಗಿತೇನೆ.
ಇವನ್ ನೋಡಿ, ಇವನ್ ನೋಡಿ,
ನಾನು ಸ್ಟಿಕ್ಕಲ್ಲಿ ತೆಗಿತೇನೆ.
ನೋಡಿ ಇಲ್ಲಿ ಕಾಣ್ತಾ ಉಂಟಾ ನೋಡಿ, ಇಲ್ಲಿ ನೋಡಿ ಎಷ್ಟು ದೊಡ್ಡದು ಸಿಕ್ಕಿತು.
ಚಿಚ್ಚಿ ನನಗೆ ಸ್ಟಿಕ್ಕಲ್ಲಿಯೇ ತೆಗಿಲಿಕ್ಕೆ ಆಗ್ತಾ ಉಂಟು.
ರಾಯ್ ರಾಯ್, ಇವನೀಗ ಬಾಯಿಗೆ ಸಹ ಹಾಕ್ಲಿಕ್ಕಿದ್ದಾನೆ ಹಸಿ ಚಿಚ್ಚಿ.
ನನಗೆ ಸ್ಟಿಕ್ಕಲ್ಲಿಯೇ ತೆಗಿಲಿಕ್ಕೆ ಬರ್ತದೆ ನೋಡಿ.
ಎಲ್ಲಿ ನೋಡ ಬಾಬು.
ನೋಡಿ, ಇಷ್ಟು ಸಿಕ್ಕಿದೆ ಇವಾಗ. ಇದನ್ನು ನಾನು ಇವಾಗ ಒಂದು ಫ್ರಿಜ್ಜಲ್ಲಿ ಸ್ವಲ್ಪ ಇಡುವುದು ನೆಕ್ಸ್ಟ್ ಇದು ಮಾಡಲಿಕ್ಕೆ. ಇನ್ನು ಇವಾಗ ಇಲ್ಲಿ ನೋಡಿ ಲಿವರ್ ರೆಡಿ ಆಗಿದೆ. ಈಗ ಇದನ್ನು ಇವಾಗ ಇನ್ನು ಸ್ವಲ್ಪ ಸೋಸಬೇಕು, ನೀರು ಹೋಗಲಿಕ್ಕೆ, ಬೇರೆ ನೀರನ್ನೆಲ್ಲ ಹಾಕಿ ಸ್ಮೆಲ್ಲೆಲ್ಲ ಹೋಗಲಿಕ್ಕೆ ಕ್ಲೀನ್ ಮಾಡಬೇಕು. ಅದರ ನಂತರ ಇದರ ರೆಸಿಪಿ ನಾನು ಹೇಗೆ ಮಾಡೋದಂತ ತೋರಿಸ್ತೇನೆ. ನಾನಿವಾಗ ಈ ರೀತಿಯಾಗಿ ಸೋಸಿ ಇಟ್ಟಿದ್ದೇನೆ. ಇದಕ್ಕಿವಾಗ ಮಸಾಲ ಎಲ್ಲ ಹೇಗೆ ರೆಡಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಆಯಿಲ್ ಹಾಕಿದ್ದೇನೆ ಬಾಣಲೆಗೆ, ಆನಿಯನ್ ಹಾಕ್ತಾ ಇದ್ದೇನೆ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆದಮೇಲೆ ಇದಕ್ಕೆ ಟೊಮೆಟೊ ಹಾಕ್ಲಿಕ್ಕೆ ಉಂಟು. ಇದು ಇವಾಗ ಚೆನ್ನಾಗಿ ಫ್ರೈ ಆಗಲಿ, ಮತ್ತೆ ತೋರಿಸ್ತೇನೆ ಹೇಗೆ ಅಂತ. ಇದು ಇವಾಗ ಫ್ರೈ ಆಗಿದೆ. ಇನ್ನು ಇದಕ್ಕೆ ಟೊಮೆಟೊ ಸೇರಿಸಿದ್ರೆ ಆಯಿತು. ಈಗ ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಾನು ಇದಕ್ಕೆ ಒಂದೆರಡು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಅರಶಿನ ಹಾಕ್ತಾ ಇದ್ದೇನೆ. ಇವಾಗ ಇದಕ್ಕೆ ಚಿಕನ್ ಸುಕ್ಕ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಮನೆಯಲ್ಲಿ ಮಾಡಿದ ಪೌಡರ್ ಸಹ ಹಾಕ್ಬೋದು. ಈಗ ಮನೆಯಲ್ಲಿ ಮಾಡಿದ ಪೌಡ್ರ್ ಇರಲಿಲ್ಲ, ಹಾಗೆ ಒಂದು ಎರಡು ಪ್ಯಾಕೆಟಷ್ಟು ಸೇರಿಸ್ತಾ ಇದ್ದೇನೆ. ಇನ್ನಿದಕ್ಕೆ ಸ್ವಲ್ಪ ನೀರು ಹಾಕಿ ಇದು ಪೌಡ್ರ್ ಚೆನ್ನಾಗಿ ಬಾಯ್ಲ್ ಆಗಬೇಕಲ್ವ, ಹಾಗೆ ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ನೀರು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಿದರೆ ಆಯಿತು. ಇದು ಸ್ವಲ್ಪ ಬೆಂದಿದೆ ಅಂತ ಅನ್ನುವಾಗ ಪೌಡರ್ ಇದಕ್ಕೆ ಇದಕ್ಕೆ ಬೇಯಿಸಿಟ್ಟಂತಹ ಲಿವರ್ ಮತ್ತು ಗಿಸರ್ಡನ್ನು ಹಾಕಿದರೆ ಆಯಿತು. ಇದನ್ನು ಇವಾಗ ಇದೇ ರೀತಿ ಮಸಾಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದರದ್ದು ಎಣ್ಣೆ ಎಲ್ಲ ಒಳ್ಳೆ ಬಿಡಬೇಕು, ಅಷ್ಟು ಫ್ರೈ ಮಾಡ್ಕೊಳ್ಬೇಕು, ಬೇಯಿಸಬೇಕು ಒಳ್ಳೆ. ಇವಾಗ ಒಳ್ಳೆ ಮಸಾಲ ಪರಿಮಳ ಬರ್ತಾ ಉಂಟು, ಒಳ್ಳೆ ಬೆಂದಿದೆ. ಇವಾಗ ಇದಕ್ಕೆ ಬಾಯ್ಲ್ ಮಾಡಿಟ್ಟಂತಹ ಗಿಸರ್ಡ್ ಮತ್ತು ಲಿವರನ್ನು ಹಾಕ್ತೇನೆ.
ಡ್ರೈ ಬೇಕಾದರೆ ಇದೇ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ನೀರು ನೀರು ಥರ ಬೇಕಾದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ಇದಕ್ಕಿನ್ನು ಫ್ರೈ ಮಾಡಿ ಕೊಕೊನಟ್ ಹಾಕಬೇಕು. ಚೆನ್ನಾಗಿ ಕೊಕೊನಟ್ ಫ್ರೈ ಮಾಡಿ ಇದಕ್ಕೆ ಕೊಕೊನಟನ್ನು ಇದಕ್ಕೆ ಹಾಕಬೇಕು. ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಓಕೆ, ಇಲ್ಲಿ ಇವಾಗ ಬಾಯ್ಲ್ ಆಗಿದೆ. ಹಾಗೆ ಇದಕ್ಕೆ ಸ್ವಲ್ಪ ನಾನು ಕೊಕೆಟ ಕೊಕೊನಟನ್ನು ಹಾಕ್ತಾ ಇದ್ದೇನೆ. ಇದು ಫ್ರೈ ಮಾಡಿ ಇಟ್ಟಂತಹ ಕೊಕೊನಟ್. ಹಾಗೆ ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಒಂದೇ ಕೈಯಲ್ಲಿ ವಿಡಿಯೋ ತೆಗಿತಾ ಇದ್ದೇನೆ, ಹಾಗಾಗಿ ಅದು ಆಗ್ತಾ ಇಲ್ಲ. ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತೋರಿಸ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಇದನ್ನು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇನ್ನು ನಾನು ಊಟ ಮಾಡೋದು. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾಳೆ ಭೇಟಿಯಾಗೋಣ. ಈ ವಿಡಿಯೋವನ್ನು ಲೈಕ್ ಮಾಡಲಿಕ್ಕಂತೂ ಮರಿಬೇಡಿ. Thank you for watching. Take care. Bye.